ಮಾದಾರ ಚೆನ್ನಯ್ಯ ಮಹಾಸ್ವಾಮಿಗಳಲ್ಲಿ ಗೌರವಪೂರ್ವಕವಾಗಿ ನಮಸ್ಕರಿಸುತ್ತಾ, ಷಡಕ್ಷರಿ ಮುನಿಸ್ವಾಮೀಜಿಗಳು, ಭಾರತಿ ಪೂರ್ಣಾನಂದ ಮಹಾಸ್ವಾಮೀಜಿಗಳು, ಬಸವಮೂರ್ತಿ ಅರಯ್ಯ ಸ್ವಾಮೀಜಿ, ಆನಂದಮುನಿ ಸ್ವಾಮೀಜಿ, ಗದಿಗಪ್ಪಜ್ಜನವರು, ಹುಚ್ಚಯ್ಯ ಸ್ವಾಮೀಜಿ, ಜಾಂಬವ ಶಿವಮೋಹನ ಸ್ವಾಮೀಜಿ, ಜೊತೆಗೆ ಹೋರಾಟದ ಹಿನ್ನೆಲೆ ಬಂದಂತ ನಮ್ಮ ಹನುಮಂತಪ್ಪ ಅಲ್ಕೋಡಿದ್ದಾರೆ, ಸಹೋದರ ಹನುಮಂತಪ್ಪ ಅಲ್ಕೋಡಿದ್ದಾರೆ ಮತ್ತು ನಮ್ಮ ಶಾಸಕರುಗಳೆಲ್ಲ ಇದ್ದಾರೆ. ಚೆನ್ನಾರೆಡ್ಡಿಯವರು, ಬಸವರಾಜು, ನಮ್ಮ ಮಲ್ಲಣ್ಣವ್ರ ಮಗ ಬಸಂತಪ್ಪ, ಮತ್ತೆ ನಮ್ಮ ಅಧ್ಯಕ್ಷರು ಚಿಂಗಳೆಯವರಿದ್ದಾರೆ. ಇನ್ಯಾರಿದ್ದಾರಪ್ಪ? ಜ್ಯೋತಿ ಗಣೇಶ್. ಇಲ್ಲಿ ಇಲ್ರಿ, ಅವ್ರು ನಿನ್ನೆ ಇದ್ದಲ್ಲ ನಾನು, ದುರ್ಯೋಧನ ನನ್ನ ಪಕ್ಕದಲ್ಲೇ ಇದೆಯಲ್ಲಪ್ಪ. ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಕೊಡಬೇಕು ಅಂತ ಹೇಳಿ 2003ರಲ್ಲಿ ಕಾಂಗ್ರೆಸ್ ಸರ್ಕಾರ ಎಸ್.ಎಂ. ಕೃಷ್ಣ ಅವರಲ್ಲಿ ಸದಾಶಿವ ಆಯೋಗನ ಅಪಾಯಿಂಟ್ ಮಾಡಿದ್ರು. ಆ ಕಲ್ಪನೆ ಇಟ್ಕೊಂಡು ಅದಾದ್ಮೇಲೆ ಸರ್ಕಾರಗಳು ಬಂದು ಬದಲಾವಣೆ ಆದವು. ಕಾರಜೋಳವರು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ರು, ನಾರಾಯಣ ಸ್ವಾಮಿ ಇಲ್ಲೂ ಸಮಾಜ ಕಲ್ಯಾಣ, ದೇಶದ ಸಮಾಜ ಕಲ್ಯಾಣ ಮಂತ್ರಿನೂ ಆಗಿದ್ರು, ಆಂಜನೇಯನೂ ಆಗಿದ್ರು, ಪ್ರಿಯಾಂಕ್ ಖರ್ಗೆ ಆಗಿದ್ರು. ಹೀಗೆ ನಮ್ಮ ಸಮಾಜದವರು ಸೇವರು ಈ ಖಾತೆಗಳನ್ನು ನಿರ್ವಹಣೆ ಮಾಡಿದ್ರು. ಆ ಸಂದರ್ಭಗಳಲ್ಲಿ ಬೇರೆ ಬೇರೆ ಕಾರಣಕ್ಕೆ ಮಾಡಲಿಕ್ಕೆ ಆಗಲಿಲ್ಲ, ಬೇರೆ ಬೇರೆ ಕಾರಣ. ನಾನು ಯಾರ ಮೇಲೆ ದೋಷ ಕೊಡೋಕ್ಕೆ ಇಷ್ಟಪಡಲ್ಲ. ನಾನು ಮಾಡಿದೆ, ಅವ್ನು ಮಾಡಲಿಲ್ಲ, ಹಿಂಗೆ ಹಿಂಗಾಗೋಯ್ತು, ನಾನು ಹಂಗೆ ಮಾಡ್ಬಿಡ್ತೀನಿ, ಈ ಥರ ಎಲ್ಲ ಬುರುಡೆ ಮಾತಾಡೋಕ್ಕೆ ಇಷ್ಟ ಇಲ್ಲ ನನಗೆ. ಈ ಸಮುದಾಯಗಳಿಗೆ ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಅವಕಾಶಗಳು, ರಾಜ್ಯಾಂಗದ ಅವಕಾಶಗಳು ಲಭ್ಯ ಆಗಬೇಕು. ಅದು ನಮ್ಮ ಮುಂದೆ ಇರತಕ್ಕಂಥ ಪ್ರಶ್ನೆ. ಇದು ಆದ್ಮೇಲೆ ಸದಾಶಿವ ಆಯೋಗ ಬಂದ ಮೇಲೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರು. 2012ರಲ್ಲಿ ಅದರ ವರದಿನ ಕೊಟ್ಟರು. ವರದಿ ಅದಕ್ಕೆ ಬಹಿರಂಗಕ್ಕೆ ಬರಲಿಲ್ಲ. ಆಮೇಲೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಧುಸ್ವಾಮಿ ಅವರಲ್ಲಿ ಸದಾಶಿವ ಆಯೋಗನ ರಿಜೆಕ್ಟ್ ಮಾಡಿದ್ರು, ಅದರ ಅಗತ್ಯ ಇಲ್ಲ ಅಂತೇಳಿ. ಅದರ ಮೇಲೆ ಕೆಲವು ಅಂಕಿ ಅಂಶಗಳ ಮೀಸಲಾತಿನ ರೆಕಮೆಂಡ್ ಮಾಡಿದ್ರು ತರಾತುರಿಯಲ್ಲಿ ರಾಜಕೀಯ ಸಂದರ್ಭದಲ್ಲಿ. ಅದು ಹಾಗೆ ಉಳಿದೋಯ್ತು. ಚಿತ್ರದುರ್ಗದಲ್ಲಿ SC ST ಸಮಾವೇಶ ಆಯಿತು. Congress party Mallikarjuna AIC president, AICC ಅಧ್ಯಕ್ಷರಾದಂಥ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇವರೆಲ್ಲರೂ ಒಪ್ಪಿಸಿ ರಾಜ್ಯದಲ್ಲಿರ್ತಕ್ಕಂಥ ಎಡ ಬಲ ಸ್ಪೃಶ್ಯ ಅಸ್ಪೃಶ್ಯರ 101 ಸಮುದಾಯಗಳ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ಚುನಾವಣಾ ಮ್ಯಾನಿಫೆಸ್ಟೋಲಿ ಹೇಳಿದ್ವಿ.
ಚುನಾವಣೆ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ ಮೇಲೆ ಸಚಿವ ಸಂಪುಟದಲ್ಲಿ ತಂದು, ನಾವೇ ತಂದು, ಅದಕ್ಕಿಂತ ಮೊದಲಾಗಿ ನಮ್ಮ ಎಲ್ಲ SC ST ಮಂತ್ರಿಗಳು ಸಭೆ ಸೇರಿ ಸಚಿವ ಸಂಪುಟದ ಮುಂದೆ ತರಬೇಕು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹೇಳಿದ ಮೇಲೆ ಅದನ್ನು ಎಲ್ಲರೂ ಕೂಡ ಕ್ಯಾಬಿನೆಟ್ ತಂದು ನಾನೊಬ್ಬನೇ ಅದರ ಬಗ್ಗೆ ಪ್ರಸ್ತಾಪ ಮಾಡಿ ಎಲ್ಲರ ಅಭಿಪ್ರಾಯವನ್ನ ಕ್ರೋಢೀಕರಿಸಿ, it is an historical necessity that we should accept and implement internal reservation ಅಂತ ಹೇಳಿ ಕ್ಯಾಬಿನೆಟ್ ಯುನಾನಿಮಸ್ ಆಗಿ ತೀರ್ಮಾನ ಮಾಡಿದ್ವಿ. ಸರ್ವಾನುಮತದ ತೀರ್ಮಾನ ಆಯಿತು. ಅದಾದ್ಮೇಲೆ ಯಾವ ರಾಜಕೀಯ ಪಕ್ಷ ಬಂದು ಕೊಡಲಿಲ್ಲ ಅಂತಿಮವಾಗಿ. ಅದು ರಾಜಕೀಯ ಪಕ್ಷಗಳ ಕಾಲ ಕಾಲಕ್ಕೆ ಬದಲಾವಣೆಯಾದಂಥ ತೀರ್ಮಾನಗಳು. ಅಂತಿಮವಾಗಿ ಸುಪ್ರೀಂ ಕೋರ್ಟು ಒಳ ಮೀಸಲಾತಿ 2005ರಲ್ಲಿ ಸಂತೋಷ್ ಹೆಗ್ಡೆ ಅವರು ಕೋಟಾದ ಒಳಗೆ ಕೋಟ ಕೊಡೋದು ಅಸಂವೈಧಾನಿಕ ಅಂತ ಹೇಳಿದರು, ಚೆನ್ನಯ್ಯ ಮತ್ತು ಆಂಧ್ರ ವರ್ಸಸ್ ಆಂಧ್ರ ಆ ತೀರ್ಮಾನದಲ್ಲಿ. ಅದಾದ್ಮೇಲೆ 7 ಬೆಂಚಿನಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮುಂದೆ ಈ ತೀರ್ಮಾನ ಬಂದು ರಾಜ್ಯದ ವಿವೇಚನೆಗೆ ತೀರ್ಮಾನವನ್ನು ಬಿಟ್ಟರು. It's up to the state government to take a decision as far the internal reservation is concerned ಅಂತ ಹೇಳಿ ರಾಜ್ಯದ ವಿವೇಚನೆ ಬಿಟ್ಟರು. ದೇಶದ ಬಹುತೇಕ ರಾಜ್ಯಗಳು ಒಳ ಮೀಸಲಾತಿಯನ್ನು ಒಪ್ಪಲಿಲ್ಲ. ಅಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳು ಬೇರೆ ಬೇರೆ ಅವರದೇ ಆದಂಥ ಕಾರಣಕ್ಕೆ. ಆದರೆ ಎರಡೇ ರಾಜ್ಯಗಳು ತೆಲಂಗಾಣ ಮತ್ತು ಕರ್ನಾಟಕ ಒಳ ಮೀಸಲಾತಿಯನ್ನ ಮಾಡ್ತೇವೆ ನಾವು ಅಂತ ಹೇಳಿ ಒಪ್ಪಿದ್ದೇವೆ. ಹರಿಯಾಣದವರು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿದ್ದಾರೆ ನಾವು ಮಾಡ್ತೀವಿ ಅಂತ, ಆದ್ರೆ ಇಂಪ್ಲಿಮೆಂಟ್ ಮಾಡಿಲ್ಲ. A cabinet decision was taken in the Haryana cabinet, but it is not being implemented. ಅವ್ರು ತೀರ್ಮಾನ ಮಾಡಿದ್ರು. ಇಲ್ಲಿ ನಾವು ತೀರ್ಮಾನ ಮಾಡಿ ಯಾಕೆ ನಾವು ಕಮಿಷನ್ ನೇಮಕ ಮಾಡೋದು ಅಂದ್ರೆ, ನೀವು ಸುಪ್ರೀಂ ಕೋರ್ಟ್ ತೀರ್ಮಾನ ವೈಜ್ಞಾನಿಕವಾಗಿ ಮತ್ತು ಎಂಪೆರಿಕಲ್ ಡೇಟಾ ನೀವು ತೆಗೆದುಕೊಂಡು ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಒಂದು ವೇಳೆ ಹಾಗೆ ನಮ್ಮಷ್ಟೇ ಬಂದು ಇಲ್ಲಿ ತಗೊಳ್ತಾರೆ ಅಲ್ಲಿ ಸಿಗ್ತದೆ ಅಂತ ಮಾಡಿದ್ರೆ, ಕೋರ್ಟ್ ಹೋದ್ರೆ ನಮ್ಮ ಹೋರಾಟದ ಉದ್ದೇಶವೇ ಬಿದ್ದೋಗುತ್ತೆ. ನಾವು ಯಾವ ಉದ್ದೇಶಕ್ಕೆ 30 ವರ್ಷ ಹೋರಾಟ ಮಾಡಿದ್ವಿ, ಆ ಉದ್ದೇಶನೇ ಬಿದ್ದೋಗುತ್ತೆ. ಸರ್ಕಾರಕ್ಕೆ ಸ್ಪಷ್ಟತೆ ಇದೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬದ್ಧತೆ ಇದೆ. ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಅದರಿಂದ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ. ಒಂದ್ ವೇಳೆ ಒಳ ಮೀಸಲಾತಿ ಆಗಲಿಲ್ಲ ಅಂದ್ರೆ ನಾನು ಮಂತ್ರಿಯಾಗಿ ಯಾಕಿರ್ಬೇಕು, ನಿಮ್ ಜೊತೆಲೆ ಬರಬೇಕು.
ನಾವು ಭಾವನಾತ್ಮಕವಾಗಿ ಇವ್ರು ಹಿಂಗ್ ಮಾತಾಡಿದ್ರು, ಅವ್ರು ಹಂಗೆ ಹೇಳ್ಬಿಟ್ರು, ಇವ್ರು ಹಿಂಗೆ ಹೇಳ್ಬಿಟ್ರು ಅಂತ ಭಾವನಾತ್ಮಕವಾಗಿ ಮಾತಾಡೋ ವಿಷಯ ಇಲ್ಲ. ಯಾಕಂದ್ರೆ ಮೀಸಲಾತಿ ಇದೇನು ಭಿಕ್ಷೆ ಅಲ್ಲ, ಇದು ನಮ್ಮ ಆಜನ್ಮ ಸಿದ್ಧ ಹಕ್ಕು. It's not a charity, it's a parity. ಯಾರೋ ಬಂದು ತಗೊಂಡ್ರಿ, ತಗೊಂಡು ಕೊಡ್ತೀರಿ, ತಗೊಂಡೋಗ್ರಿ ಅಂತ ಹೇಳಕ್ಕೆ Baba Saheb Ambedkar 1932 round table conference ಅಲ್ಲಿ ಭಾರತಕ್ಕೆ ಸ್ವತಂತ್ರ ಕೊಡುವಾಗ ಮಾತಾಡ್ತಾರೆ. ಏನ್ ಬ್ರಿಟಿಷರೇ, ನೀವು ಯಾಕೆ ಕೊಡ್ತಿದ್ರಪ್ಪ ಅಧಿಕಾರನ? ನೀವಿದ್ದಾಗಲೇ ನಾವು ದೇವಸ್ಥಾನಕ್ಕೆ ಹೋಗಕ್ಕಾಗಲ್ಲ, ಕೆರೆ ನೀರು ಮುಟ್ಟಕ್ಕಾಗಲ್ಲ, ಸಾರ್ವಜನಿಕ ಪ್ರವೇಶವಿಲ್ಲ. ನೀ ಬ್ರಿಟಿಷ್ ಇಂಡಿಯಾ ಗವರ್ಮೆಂಟ್ ಇದೆ ಅಂತ ಕಷ್ಟ ಇದೆ, ನೀವು ಬೇರೆಯವ್ರು ಕೊಟ್ಬಿಟ್ರೆ ಮನುವಾದ ಕೊಟ್ಟು ನಮ್ ಗತಿ ಏನು? ಅದಕ್ಕೆ of the people, by the people, for the people, ಈ ಸರ್ಕಾರ ಕೊಡಿ ಅಂತ ಹೇಳಿ 1932 ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಮ್ಮ ಯುವಕರೆಲ್ಲ ಓದ್ಬೇಕು ನೀವು. ಆ ಕಾರಣಕ್ಕೆ ಒಳ ಮೀಸಲಾತಿ ಆಗೋದಿಲ್ಲವನ್ನೋ ವಿಷಯನ ಸಂಪೂರ್ಣವಾಗಿ ಮೂಲೆ ಮೂಲೆಯಿಂದ ಕರ್ನಾಟಕ ಉದ್ದಗಲಕ್ಕೂ ಇರ್ತಕ್ಕಂಥ 101 ಸಮುದಾಯಗಳು ತೆಗೆದಾಕ್ಬೇಕು. Government is committed, we will implement with empirical data and scientific analysis. Scientific analysis, empirical data ಇಲ್ಲದೆ ಹೋದ್ರೆ, ಯಾರಾದ್ರೂ ನಮ್ಗೆ ವಿರುದ್ಧ ಇರೋರು ಕೋರ್ಟ್ಗೆ ಹೋದ್ರೆ ಕೋರ್ಟ್ will step down. ಈ ಕಾರಣಕ್ಕೆ ಹೊರತು ಡಿಲೇ ಮಾಡಕ್ಕಲ್ಲ, ಸಬೂಬು ಹೇಳಕ್ಕಲ್ಲ. When we accepted, ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಅದರಿಂದ ಹಿಂದೆ ಒಂದು ಪ್ರಶ್ನೆ ಇಲ್ಲಿ ಬರುತ್ತೆ, ಅನುಮಾನ ಯಾಕೆ ಹುಟ್ಟುತ್ತೆ? ಇನ್ನೊಂದು ಗುಂಪು ನಮ್ಗೆ ಒಳ ಮೀಸಲಾತಿ ಬೇಡ ಅಂತೇಳಿ ಯಾರಿಗೆ ಏನ್ ಅನ್ನಿಸ್ತದೆ ಕಮಿಷನ್ ಇಂದ ವರದಿ ಕೊಡಿ. ಗೌರ್ಮೆಂಟು ನಾವು ಮಾಡ್ತೀವಿ ಅಂತ ಒಪ್ಪದ ಮೇಲೆ ಅದಕ್ಕೆ ಬದ್ಧರಾಗಿದ್ದೇವೆ, ಅದನ್ನು ಮಾಡೇ ಮಾಡ್ತೀವಿ. ನಮ್ಮ ಸಹೋದರರ ತಲೆಯಲ್ಲಿ ನೀವು ಅಸ್ಪೃಶ್ಯರ ಒಗ್ಗಟ್ಟನ್ನ ಸಾಕಾರ ಮಾಡ್ತಾ, ರಾಜಕೀಯ ನಾಯಕತ್ವವನ್ನು ಗಟ್ಟಿ ಮಾಡ್ತಾ, ಅಸ್ಪೃಶ್ಯರ ನಾಯಕತ್ವ ಗಟ್ಟಿ ಆಗ್ಬೇಕು. Right hand and left hand. ದಲಿತರ ರಾಜಕೀಯ ನಾಯಕತ್ವದ ಗಟ್ಟಿಯಾಗದೆ ಹೋದ್ರೆ ಸಮುದಾಯ ಅನಾಥ ಆಗುತ್ತೆ. ಸಮುದಾಯ ಅನಾಥ ಆದ್ರೆ ನಾವೆಲ್ಲ ದಿಕ್ಕಪಾಲಾಗ್ತೀವಿ. ಈ ಕಾರಣಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡಿದ್ರೆ ನಮ್ಮ ಓಣಿಗಳಲ್ಲಿ ಅಷ್ಟೇ ಮಾಡಕ್ಕಾಗ್ತಿತ್ತು. ಜಾಗೃತಿ ನಾವು ಮಾಡಿದ ಮೇಲೆ ಕರ್ನಾಟಕ ಸರ್ಕಾರ ದೇಶದ ಮೂಲೆ ಮೂಲೆಗೆ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ಚರ್ಚೆ ಆಗ್ತಿದೆ ಅಂದ್ರೆ ನಿಮ್ಮ ಹೋರಾಟದ ಶಕ್ತಿ ಎಷ್ಟಿದೆ? ಅದರಿಂದ ನನ್ನೆಲ್ಲ ಪ್ರೀತಿಯ ಸಹೋದರರಲ್ಲಿ ನಾನು ಮನವಿ ಮಾಡೋದು, ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ 100ಕ್ಕೆ 100 ಬದ್ಧತೆಯಿಂದ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೇವೆ. ಯಾರೋ ಹೇಳ್ದಂಗೆ ಅವ್ರ ಆಫೀಸ್ ಕೊಡದೆ, ಕಾರ್ ಕೊಡದೆ, ಸಬು ಬೀಳೋ ಪ್ರಶ್ನೆ ಬರೋದೇ ಇಲ್ಲ.
ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಬಂದಿರುವ ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ನಾನು ನಮಸ್ಕಾರವನ್ನು ತಿಳಿಸ್ತೇನೆ.
ಪರಮಪೂಜ್ಯ ಮಾದಾರ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಬಂದಿರುವ ಎಲ್ಲ ಸ್ವಾಮೀಜಿಗಳಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತೇನೆ. ಈಗಾಗಲೇ ಭಾಷಣ ಮಾಡಿ ಅವರು ದೆಹಲಿಗೆ ಹೋದಂತ ಮಾನ್ಯ ಸಂಸತ್ ಸದಸ್ಯರಂತ ಗೋವಿಂದ ಕಾರಜೋಳ ಅವರೇ ಮತ್ತು ವಿರೋಧ ಪಕ್ಷದ ನಾಯಕರಂತ ಅಶೋಕ್ ಅವರು, ಸಿಟಿ ರವಿ ಅವರು ಕೂಡ ಮಾತಾಡಿ ಹೋಗಿದ್ದಾರೆ. ವಿಜಯೇಂದ್ರ ಅವರು ಕೂಡ ಬಂದು ಮಾತಾಡಿ ಹೋಗಿದ್ದಾರೆ. ಪಕ್ಷಾತೀತವಾಗಿ ಈ ಸಮುದಾಯಕ್ಕೆ ಬೆಂಬಲ ಇದೆ ಅನ್ನೋದನ್ನ ಇವತ್ತು ರುಜುವಾತು ಮಾಡಿದ್ದಾರೆ. ಇವತ್ತು ಹಿರಿಯರು ಸಾಹುಕಾರರು ಸತೀಶ್ ಜಾರಕಿಹೊಳಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಯುವ ನಾಯಕರು ಒಂದು ಬುಲೆಟ್ ತರ ಮಾತಾಡುವಂತವರು ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಲ್ಕೋಡ್ ಹನುಮಂತಪ್ಪನವರು ನಮ್ಮ ಜೊತೆಯಲ್ಲಿದ್ದಾರೆ. ಇದನ್ನ ನಿರ್ಣಯ ಮಾಡಬೇಕಾಗಿರೋರು ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಸಚಿವರು. ನಿಮಗೆ ಗೊತ್ತಿರಲಿ, ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಆದ ತಕ್ಷಣ ಪ್ರತಿ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಒಂದೇ ಮಾತು ಹೇಳ್ತಿದ್ರು, ಇದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಕಾನೂನು ಸಂವಿಧಾನಕ್ಕೆ ಗೌರವ ಬರಬೇಕಾಗಿದ್ರೆ 101 ಉಪಕುಲಗಳು ಎಷ್ಟಿವೆ ಅವರೆಲ್ಲರೂ ಸಮವಾಗಿ ಹಂಚ್ಕೊಬೇಕು. ವಿಶೇಷವಾಗಿ ಮಾದಿಗ ಸಮುದಾಯ ಬಹಳ ಬ್ಯಾಕ್ವರ್ಡ್ ಇದೆ, ನಾವಿದನ್ನು ಮಾಡಬೇಕಂತ 3 ಸಭೆಗಳಲ್ಲಿ ಮಹದೇವಪ್ಪನವರು ಎತ್ತಿದ್ದಾರೆ. ಇದನ್ನು ಜ್ಞಾಪಕ ಮಾಡ್ಕೋಬೇಕು. ನನಗಿಂತ ಮೊದಲು ಮಾತಾಡಿದ್ರು ಅವರು, ಸಿದ್ದರಾಮಯ್ಯನವ್ರಿಗೆ ಹೇಳಿದ್ರು ಅವರು, ಸುಪ್ರೀಂ ಕೋರ್ಟ್ ಆಗಿದೆ, ನಾವು ಪಾರ್ಲಿಮೆಂಟ್ ಕಾಯುವಷ್ಟಿಲ್ಲ, ನಾವು ಮಾಡಬೇಕನ್ನೋ ಮಾತನ್ನ ಹೇಳಿದ್ರು. ಜೊತೆಗೆ ನಮ್ಮ ತಿಮ್ಮಾಪುರ ಅವರಿದ್ದಾರೆ, ಅವರದ್ದು ಹುಬ್ಬಳ್ಳಿ ಅಧಿವೇಶನಕ್ಕೆ ಮೂಲ ಆಂಜನೇಯ ತಿಮ್ಮಾಪುರ ಮೇನ್, ಮತ್ತು ಅಲ್ಲಿ ಎಲ್ಲ ಮುಖಂಡರು ಕೂಡ ಸೇರಿ ಇದೊಂದು ದೊಡ್ಡ ಅಧಿವೇಶನ, ನೀವೆಲ್ಲ ಕೂಡ ಸಹಕರಿಸಿದೆ. ಜೊತೆಯಲ್ಲಿ ಅರವಿಂದ್ ಬೆಲ್ಲದವರು ಹಿರಿಯ ನಾಯಕರು ಅಲ್ಲೂ ಕೂಡ ಬಂದಿದ್ದಾರೆ. ನಮ್ಮ ದುರ್ಯೋಧನ ಐಹೊಳೆ ಇದ್ದಾರೆ. ಎಲ್ಲ ಮುಖಂಡರು ಸಾಕಷ್ಟು ಜನ ಇಲ್ಲಿ ವೇದಿಕೆಯ ಮೇಲೆ ನಮ್ಮ ಬಂಧುಗಳಿದ್ದಾರೆ. ಮಾಧ್ಯಮ ಮಿತ್ರರು, ಶಾಸಕರಾದಂತ ನಮ್ಮ ದುರ್ಯೋಧನ ಐಹೊಳೆ ಹೇಳಿ, ಬಸವಣ್ಣಪ್ಪ ಮತ್ತೆ ಎಲ್ಲ ಮುಖಂಡರಿದ್ದೀರಿ. ಈಗ ಮಹದೇವಪ್ಪನವರೇ ನಮ್ಮೆಲ್ಲರ ಪರವಾಗಿ ಮಾತಾಡ್ತಾರೆ. ಇಂದಿನ ಚರಿತ್ರೆಯನ್ನು ಹೇಳುವ ಸಮಯ ಅಲ್ಲ. 40 ವರ್ಷ ಪಾರ್ಲಿಮೆಂಟ್ ಹೋಗಿ 91ರಲ್ಲಿ 30-35 ವರ್ಷ ಆಯಿತು. ಅಂದಿನಿಂದ ಇಂದಿನವರೆಗೂ ಕೂಡ ಈ ವಿಷಯದಲ್ಲಿ ಹೋರಾಟ ಮಾಡಿ ಸಾಕಷ್ಟು ಕಷ್ಟ ಸುಖಗಳನ್ನ ಅನುಭವಿಸಿದ್ವಿ.
ವಿಷಯವಾರ ಕಮಿಟಿಯನ್ನು ಮಾಡಬೇಕಾದ್ರೆ ಒಂದು ದೊಡ್ಡ ಜಗಳವನ್ನು ಆಡಿದ್ವಿ. ಆಂಧ್ರ ಪ್ರದೇಶ, ಅವಿಭಾಜ್ಯ ಆಂಧ್ರ ಪ್ರದೇಶದಲ್ಲಿ ರಿಪೋರ್ಟ್ ಬಂತು. ರಿಪೋರ್ಟ್ ಅನ್ನು ತೀರ್ಮಾನ ಮಾಡಬೇಕಾದ್ರೆ ತಡ ಆಯಿತು. ಆದರೆ ರಿಪೋರ್ಟ್ ರೆಡಿ ಇದ್ದಂತ ಕಾಲದಲ್ಲಿ ನಮ್ಮ ಸರ್ಕಾರ ತೀರ್ಮಾನ ಮಾಡಬೇಕಂತ ಸಂದರ್ಭಕ್ಕೆ 2014ರಲ್ಲಿ ನಾವು 14 ಚುನಾವಣೆ ಆದಮೇಲೆ ನಾವು ಅಧಿಕಾರಕ್ಕೆ ಬರಲಿಲ್ಲ. ಆಗ ಅಧಿಕಾರಕ್ಕೆ ಬಂದಿದ್ದು ಒಂದು ತೀರ್ಮಾನಕ್ಕೆ ಬಂದಿದ್ದು. ತೆಲಂಗಾಣದಲ್ಲಿ ಅವರು ಘೋಷಣೆ ಮಾಡಿದ್ರು, ರೇವಂತ್ ರೆಡ್ಡಿ ಅವರು ಅಸೆಂಬ್ಲಿ ನಡೀತಿದ್ದಾಗ, ಇದು ಬಹಳ ದಿನದ ಹೋರಾಟ ಇದೆ, ಇದಕ್ಕೆ ನಾವು ಮಾಡಲೇಬೇಕು ಅಂತ ಅವರು ಅಸೆಂಬ್ಲಿಯಲ್ಲಿ ಹೇಳಿದರು. ಅವರು ಕೂಡ ಕಮಿಟಿ ಮಾಡಿದರು. ಕಮಿಟಿ ಮಾಡಿ ಕಮಿಟಿ ತೀರ್ಮಾನಕ್ಕೆ ಬಂತು, ಒಬ್ಬ ರಿಟೈರ್ಡ್ ಜಡ್ಜ್ ಅನ್ನು ಅಪಾಯಿಂಟ್ ಮಾಡಿ ನಾವು ಒಂದು ವರದಿ ಕರೆಕ್ಟ್ ಆಗಿ ತರಿಸ್ಕೊಂಡು ಮಾಡೋದು. ಅಂದ್ರೆ ಕಾನೂನು ನೀವು ಅರ್ಥ ಮಾಡ್ಕೊಳ್ಳಿ. ಕೆಲವರು ಮಾತಾಡಿದ್ರು, ಹೀಗೆ ಮಾಡ್ಬಿಡಿ, ನೀವೇ ಮಾಡಿಬಿಡಿ ಅಂತ. ಕಾನೂನು ಅಡಚಣೆ ಏನಿರ್ತದೆ ಅಂದ್ರೆ, ಕೋರ್ಟ್ಗೆ ಹೋಗಕ್ಕೆ ಅವಕಾಶ ಇಲ್ಲದಂತೆ ಒಂದು ಕಮಿಷನ್ ಅಪಾಯಿಂಟ್ ಮಾಡಬೇಕು ಕಾನೂನುಬದ್ಧವಾಗಿ. ಆ ಕಮಿಷನ್ ರಿಪೋರ್ಟ್ ತಗೋಬೇಕು. ಆ ರಿಪೋರ್ಟ್ ತಕೊಂಡು ಅದರ ಆಧಾರದ ಮೇಲೆ ಕ್ಯಾಬಿನೆಟ್ ಡಿಸಿಷನ್ ತಗೋಬೇಕು, ಅಸೆಂಬ್ಲಿಗೆ ತರಬೇಕು. ಇದು ಪ್ರೊಸೀಜರ್. ಅದಕ್ಕೆ ರೇವಂತ್ ರೆಡ್ಡಿ ಅವರು ಮೊಟ್ಟ ಮೊದಲನೇ ವ್ಯಕ್ತಿ ಡಿಕ್ಲೇರ್ ಮಾಡಿದಂತ ಆತ್ಮೀಯ ಧನ್ಯವಾದಗಳನ್ನು ಹೇಳಬೇಕು ಈ ಸಂದರ್ಭದಲ್ಲಿ. ಜೊತೆಗೆ ಅವರು ಮಂತ್ರಿಗಳ ಕಮಿಟಿ ಮಾಡಿದ್ರು. ಆಮೇಲೆ ಲೀಗಲ್ ಒಪಿನಿಯನ್ ಬಂತು. ಒಬ್ಬ ರಿಟೈರ್ಡ್ ಜಡ್ಜ್ ಆಗಲಿ, ಜಡ್ಜ್ ಆಗಲಿ ಕಮಿಷನ್ ಅಪಾಯಿಂಟ್ ಮಾಡಿ ಆ ಕಮಿಷನ್ ಮುಖಾಂತರ ಮಾಡಿದ್ರೆ ಅದು ಕಾನೂನುಬದ್ಧವಾಗಿರ್ತದೆ ಅನ್ನೋ ಮಾತನ್ನು ಹೇಳಿದ ಮೇಲೆ ಅವರು ಕಮಿಷನ್ ಅಪಾಯಿಂಟ್ ಮಾಡಿದ್ರೆ ಅವರು ಕೂಡ 60 ದಿನ ಟೈಮ್ ಕೊಟ್ಟಿದ್ದಾರೆ. ನಿನ್ನೆ ವರ್ಲ್ಡ್ ಮಾದಿಗ ಡೇ ಏನ್ ಮಾಡಿದ್ರು, ನಿನ್ನೆ ಮೊನ್ನೆ ಅವರು ಅಲ್ಲಿ ಕೂಡ ಬಂದು ಘೋಷಣೆ ಮಾಡಿದ್ರು. ರೇವಂತ್ ರೆಡ್ಡಿ ಅವರು ಆಶ್ವಾಸನೆ ಕೊಟ್ಟರು, ನಾವೆಲ್ಲ ಇದ್ವಿ. ಹೇಳಿದ್ರು ಅವರು, ನಾನು ಸಮಯದೊಳಗಡೆ ಮಾಡೋದಕ್ಕೆ ಮಾತು ಕೊಟ್ಟಿದ್ದೀನಿ, ನಾನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ. ನಾವು ಕೂಡ ಹೇಳ್ತಾ ಇದ್ವಿ, ಏನು ಕಮಿಷನ್ ಟೈಮ್ ಕೊಟ್ಟಿದ್ದೀವಿ ಅದರೊಳಗಡೆ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮಾಡೋದು ತೀರ್ಮಾನ. ಕಮಿಷನ್ ರಿಪೋರ್ಟ್ ಅನ್ನು ಆಧಾರದ ಮೇಲೆ ನಾವು ಕುಂತು ಮಾತಾಡಿ ಮಾಡಬೇಕಾಗ್ತದೆ. ಸ್ಟೇಜಸ್ ಇದೆ, ಕ್ಯಾಬಿನೆಟ್ ತೀರ್ಮಾನ, ಅಸೆಂಬ್ಲಿ ತೀರ್ಮಾನ ಆದಾಗ ಅದು ಕಾನೂನಾಗ್ತದೆ, ನಿಮಗೆ ಸಮವಾದಂತ ಹಕ್ಕನ್ನು ಸಿಗ್ತದೆ. ಇದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಯಾರೊಬ್ಬರೂ ಕೂಡ ಇದಕ್ಕೆ ವಿರೋಧ ಇಲ್ಲ ಅನ್ನೋದನ್ನ ಮನವರಿಕೆ ಮಾಡ್ತೀನಿ ನಾನು. ಯಾರೊಬ್ಬರೂ ಕೂಡ ವಿರೋಧ ಇಲ್ಲ ಮತ್ತು ಯಾವ ಪಾರ್ಟಿ ಕೂಡ ವಿರೋಧ ಇಲ್ಲ, ಅದನ್ನು ಕೂಡ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೊಂದು ಬೆಂದಿರುವಂತ ಸಮಾಜ, ಶೋಷಿತ ವರ್ಗದ ಸಮಾಜ, ಇದಕ್ಕೆ 1% ಕೂಡ 15% ಅಲ್ಲಿ 1% ನೌಕರಿ ಇಲ್ಲ, ಕೆಲಸದಲ್ಲಿಲ್ಲ, ಆರ್ಥಿಕ ಪರಿಸ್ಥಿತಿ ಇಲ್ಲ. 24% SC ST ಸೇರಿಸಿದಾಗೂ ನಮ್ಮ ಹಣೆ ಬರ 1% ಕೂಡ ಇಲ್ಲ.
ಇದಾದಾಗ ನಿನ್ನ ಹೊಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನ, ಅದರ ಸೌಲಭ್ಯ ನಮಗೆ ಸಿಕ್ಕಬೇಕಾದ್ರೆ ನಿಜವಾದ ಸ್ವಾತಂತ್ರ್ಯ ಈಗ ಮಾತ್ರ ಈ ಸಮಾಜಕ್ಕೆ ಬಂದಿದೆ ಅಂತ ನನಗೆ ಮನಸ್ಸಿಗೆ ಬರ್ತಾ ಇದೆ. 75 ಸ್ವಾತಂತ್ರ್ಯ ಬಂದ್ರು 75 ವರ್ಷವಾದರೂ ಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ಪ್ರಾರಂಭ ಆದ ಹೋರಾಟ 30 ವರ್ಷ ಮುಗಿದಿದ್ರು ಕೂಡ ನಿಜವಾದ ಸ್ವಾತಂತ್ರ್ಯ ಸುಪ್ರೀಂ ಕೋರ್ಟ್ ಉಚ್ಚ ನ್ಯಾಯಾಲಯ ಒಂದು ಮಹತ್ತರವಾದ ತೀರ್ಮಾನ ಕೊಟ್ಟ ಮೇಲೆ ಇದಕ್ಕೆ ದಾರಿ ಬಂದಿದೆ. 75 ವರ್ಷ ತಾಳಿದ್ದೀವಿ, 30 ವರ್ಷ ತಾಳಿದ್ದೀವಿ, 3 ತಿಂಗಳು ತಾಳೋದಕ್ಕೆ ಸಮಾಧಾನವಾಗಿರಿ.